ದೇವರು ನಮ್ಮ ಮಧ್ಯದಲ್ಲಿದ್ದಾರೆ

ಬಟ್ಟೆಯನ್ನು ಕಟ್ಟಿಕೊಂಡು ಬಂದಿದ್ದೀರಾ ಹೂ ಟೈಟ್ ಸಮ್ ಕ್ಲೋತ್ಸ್ ಟು ಯೇಸು ನಿಮ್ಮನ್ನ ಸೋಕೆ ಮಾಡ್ತಾ ಇದ್ದಾರೆ ಜೀಸಸ್ ಇಸ್ ಗೋಯಿಂಗ್ ಟು ಟೈಚ್ ಯು ಯೇಸು ನಿಮ್ಮನ್ನ ಸೋಕೆ ಮಾಡ್ತಾ ಇದ್ದಾರೆ ಜೀಸಸ್ ಇಸ್ ಹೀಲ್ ಯು ಯೇಸು ನಿಮ್ಮನ್ನ ಸೋಕೆ ಮಾಡ್ತಾ ಇದ್ದಾರೆ ಜೀಸಸ್ ವಿಲ್ ಹೀಲ್ ಯು ಯೇಸು ನಮ್ಮ ಮಧ್ಯದಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಜೀಸಸ್ ಇಸ್ ವರ್ಕಿಂಗ್ ಅಮಂಗ್ us ಯೇಸು ನಮ್ಮ ಮಧ್ಯದಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಜೀಸಸ್ ಇಸ್ ವರ್ಕಿಂಗ್ ಅಮಂಗ್ us ನಿಮ್ಮ ಕಾಲಿಗೆ ಕಟ್ಟಿದಂತ ಬಟ್ಟೆಯನ್ನ ತೆಗೆದು ತೆಗೆದು ಬಿಸಾಕ್ಲಿ ಹೇಳ್ತಾ ಇದ್ದಾರೆ ಜೀಸಸ್ ಇಸ್ ಟೆಲ್ಲಿಂಗ್ ಥ್ರೋ ದಟ್ ಕ್ಲೋತ್ which you tied ಯೇಸು ಹೇಳ್ತಾ ಇದ್ದಾರೆ ನಿಮ್ಮ ಕಾಲಿಗೆ ಬಲವನ್ನ ನಾನು ನೀಡ್ತೇನೆ ಎಂಬುದಾಗಿ ಜೀಸಸ್ ಇಸ್ ಟೆಲ್ಲಿಂಗ್ ಹಿ ವಿಲ್ ಗಿವ್ ದಿ ಸ್ಟ್ರೆಂತ್ ಟು ಯು ಯೇಸು ಹೇಳ್ತಾ ಇದ್ದಾರೆ ನಾನು ನಿನ್ನ ಕಾಲನ್ನ ಬಲಗೊಳಿಸ್ತಾ ಇದ್ದೇನೆ ಎಂಬುದಾಗಿ ಜೀಸಸ್ ಇಸ್ ಸ್ಟೈಲಿಂಗ್ ನೌ ಐ ಆಮ್ ಸ್ಟ್ರೆಂಥನಿಂಗ್ ಯುವರ್ ಲೈಫ್ ಈಗ ನೀವು ನಂಬಿಕೆ ಇಡುವುದಾದರೆ ಇಫ್ ಯು ಬಿಲೀವ್ ಈಗ ನೀವು ಯೇಸುವಿನಲ್ಲಿ ನಂಬಿಕೆ ಇಡುವುದಾದರೆ ನೌ ಇಫ್ ಯು ಬಿಲೀವ್ ಯೇಸು ಈ ಸಮಯ ಅದ್ಭುತವನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ ಜೀಸಸ್ ಇಸ್ ಗೋಯಿಂಗ್ ಟು ಮೇಕ್ ಅ ಮಿರಾಕಲ್ ಯಾರು ನಿಮ್ಮ ಕಾಲಿಗೆ ಆ ಬಟ್ಟೆಯನ್ನ ಕಟ್ಟಿದ್ದರೆ ಎದ್ದು ನಿಂತುಕೊಳ್ಳಿ ಸಮಯ ಯಾರು ಕಾಲಿಗೆ ಬಟ್ಟೆಯನ್ನು ಕಟ್ಟಿದ ಸಮಯ ಹುಡ್ ಟೈಟ್ ಬ್ಯಾಂಡೇಜ್ ಆರ್ ಎನಿ ಕ್ಲೋತ್ ಟು ಯೋರ್ ಲೆಗ್ನ ಕರಿತಾ ಇದ್ದಾರೆ ಕರಿತಾ ಇದ್ದಾರೆ ಮುಂದೆ ಬಾ ಸಹೋದರನೇ ಎಂಬುದಾಗಿ ಯೇಸು ಕರಿತಾ ಇದಾರೆ ಯೇಸುವಿನ ಮಾತನ್ನು ನೀವು ಆಲಿಸುವುದಾದರೆ ಇನ್ ದ ನೇಮ್ ಆಫ್ ಜೀಸಸ್ ಯೇಸುವಿನ ಶಕ್ತಿಯನ್ನು ನೀವು ಇಲ್ಲಿ ಒಂದು ಯೇಸುವಿನ ಶಕ್ತಿಯನ್ನು ನೀವು ಇಲ್ಲಿ ಒಂದು ಪರಿಶುದ್ಧಾತ್ಮರ ಶಕ್ತಿ ಚಲಿಸಲು ಇನ್ ದ ನೇಮ್ ಆಫ್ ಜೀಸಸ್ ದ ಪವರ್ ಆಫ್ ಹೋಲಿ ಸ್ಪಿರಿಟ್ ಯೇಸುವಿನ ಶಕ್ತಿ ಇಲ್ಲಿ ಚಲಿಸತಾ ಇದೆ ಪವರ್ ಆಫ್ ಜೀಸಸ್ ಇಸ್ ಮೂವಿಂಗ್ ಯೇಸುವಿನ ಶಕ್ತಿ ಚಲಿಸತಾ ಇದೆ ಪವರ್ ಆಫ್ ಜೀಸಸ್ ಇಸ್ ಮೂವಿಂಗ್ ಎಲ್ಲಿ ಇಬ್ಬರು ಮೂವರು ನನ್ನ ನಾಮದಲ್ಲಿ ಸೇರಿರ್ತಾರೋ ಅಲ್ಲಿ ಯೇಸು ಕಾರ್ಯವನ್ನು ಮಾಡುವರಾಗಿದ್ದಾರೆ ಯೇಸುವನ್ನ ನಂಬುದಾದರೆ ಯೇಸು ಈಗ ಕಾರ್ಯವನ್ನು ಮಾಡುವರಾಗಿದ್ದಾರೆ ನಂಬಿಕೆ ಇಡುವುದಾದರೆ ಎಲ್ಲಿ ಅದ್ಭುತವನ್ನ ಏಸು ಮಾಡ್ತಾ ಇದ್ದಾರೆ ಯೇಸುವಿನ ಶಕ್ತಿ ಚಲಿಸ್ತಾ ಇದೆ ಏಸುವಿನ ಶಕ್ತಿಯನ್ನು ನೀವು ಹೊಂದಿಕೊಳ್ತಾ ಇದ್ದೀರಾ ಪವರ್ ಆಫ್ ಜೀಸಸ್ ಪವರ್ ಆಫ್ ಜೀಸಸ್ ಏಸುವಿನ ಶಕ್ತಿ ಇವರ ಒಳಗಡೆಗೆ ಯಾರಾದ್ರೆ ವಾಲಂಟಿಯರ್ಸ್ ಮುಂದೆ ಬನ್ನಿ ವಾಲಂಟಿಯರ್ಸ್ ಮುಂದೆ ಬನ್ನಿ ಈಗ ದೇವರ ಶಕ್ತಿಯನ್ನು ನೀವು ಇಲ್ಲಿ ಹೊಂದಿಕೊಳ್ತಾ ಇದ್ದೀರಾ ಪವರ್ ಆಫ್ Jesus. ಪವರ್ ಆಫ್ Jesus, Jesus. Power of Jesus. Power of Jesus. Power of Jesus. ಯೇಸುವಿನ ಶಕ್ತಿ ಇವರ ಒಳಗಡೆಗೆ ದೈವ ಶಕ್ತಿ ಇವರ ಒಳಗಡೆಗೆ ಇವರ ಕಾಲನ್ನ ಏಸು ಮುಡ್ತಾ ಸ್ವಾಮಿ ಇವರ ಇದ್ದಾರೆ ಪವರ್ ಆಫ್ ಚೀಸಸ್ ಎಲ್ಲರೂ ಕರಗಳನ್ನು ಇವರ ಕಡೆಗೆ ಚಾಚಿ ಈಗ ಏಸು ಸ್ವಾಮಿ ಈ ಮಗನನ್ನ ಸ್ಪರ್ಶಿಸ್ತಾ ಇದ್ದಾರೆ ಏಸುವಿನ ಸ್ಪರ್ಶ ಈ ಮಗನ ಒಳಗಡೆಗೆ ದೈವ ಶಕ್ತಿ ಮಗನ ಒಳಗಡೆಗೆ

jesu vina sparshavana var undukolta idara raise me the name of jesus raise chanda loro rabashka loro rendela ramashikolora rabashka loro power of jesus power of jesus ಇವರ ಕಾಲ ಶಿವನ್ನ ಪಿಚಿ ಇವರ ಕಾಲನ್ನ ಪಿಚಿ ಖಾಲೋ ಪವರ್ ಆಫ್ ಜೀಸಸ್ ಪವರ್ ಆಫ್ ಜೀಸಸ್ ಶಕ್ತಿ ಮಗನ ಒಳಗಡೆಗೆ ಪವರ್ ಆಫ್ ಜೀಸಸ್ ಪಾವರ್ ಆಫ್ ಜೀಸಸ್ ಶಕ್ತಿ ರಿಂದಲಾ ರಮ ಯಾರು ನೋಡಬೇಕು ಅಂತ ಇದ್ದೀರಾ ನೋಡಿ ಯೇಸು ಸ್ವಾಮಿ ನನಗೆ ತಿಳಿಸಿದ್ರು ಅವರ ಬಲಗಾಲದಲ್ಲಿ ಒಂದು ಬ್ಯಾಂಡೇಜ್ ಇದೆ ಯೇಸುವಿನ ಶಕ್ತಿ ಅವರಿಗೆ ಮುಟ್ತಾ ಇದೆ ಎಂಬುದಾಗಿ ಏಸುವಿನ ಶಕ್ತಿ ಅವರಿಗೆ ಮುಟ್ತಾ ಇದೆ ಒಂದು ಸೌಖ್ಯದ ಶಕ್ತಿ ಹರಿದು ಬರ್ತಾ ಇದೆ ಇನ್ ದ ನೇಮ್ ಆಫ್ ಶಕ್ತಿ ಎರಡು ಕರಗಳನ್ನ ಮೇಲೆ ಕೆತ್ತಿ ಸಹೋದರರೇ ಕಣ್ಣು ಮುಚ್ಚಿ ಯೇಸು ಸ್ವಾಮಿ ನಿಮ್ಮನ್ನ ಸ್ಪರ್ಶಿಸಲಿಕ್ಕೆ ಹೋಗ್ತಾ ಇದ್ದಾರೆ ಎಲ್ಲರೂ ಕೂಡ ಕರಗಳನ್ನ ಚಾಚುರೆ ಎಲ್ಲರೂ ಕೂಡ ಎದ್ದು ನಿಂತ್ಕೊಳ್ಳೆ ಎಲ್ಲರೂ ಕೂಡ ಎದ್ದು ನಿಂತ್ಕೊಳ್ಳೆ ಯೇಸು ನಾಮದಲ್ಲಿ ಮಗನ ಮೇಲೆ ಒಂದು ಅಭಿಷೇಕ ಇಳಿದು ಬರಲಿ ಪವರ್ ಆಫ್ ಜೀಸಸ್ ಪವರ್ ಆಫ್ ಜೀಸಸ್ ಪವರ್ ಆಫ್ ಜೀಸಸ್ ಹಿಡಿದುಕೊಳ್ಳಿ ಹಿಡಿದುಕೊಳ್ಳಿ ಆ ಸಹೋದರನ ಹಿಡಿದುಕೊಳ್ಳಿ ಯೇಸುವಿನ ಶಕ್ತಿ ಮಗನ ಒಳಗಡೆಗೆ ಪವರ್ ಆಫ್ ಜೀಸಸ್ ಪವರ್ ಆಫ್ ಜೀಸಸ್ ರೇಂದಲರಮ್ಮ ಶೆಖಲರ ீசஸ் பாவ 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 நேம்ீசஸ் ரேசு விட நேம் ஆஃப் ஜீசஸ் ஏசுவி மகன்தொட்டர் கொடு கமான் கமான் கொடுவன் ಹೊಳಗಡೆಗೆ ಯೇಸುವಿನ ಶಕ್ತಿಯ ಮಗನ ಒಳಗಡೆಗೆ ಯೇಸುವಿನ ಶಕ್ತಿಯ ಮಗನ ಒಳಗಡೆಗೆ ಚಲಿಸಲೆ ಯೇಸುವಿನ ಶಕ್ತಿಯ ಮಗನ ಒಳಗಡೆಗೆ ಶಕ್ತಿ ಒಳಗಡೆ ಚಲಿಸಲು ದೇವರ ಶಕ್ತಿ ಪರ್ಪಲ್ ಪರ್ಪಲ್ ವೆಲ್ ಪರ್ಪಲ್ ವೇಲ್ ಎಲ್ಲರೂ ಎಲ್ಲರು ತಮಾನ್ ತಮಾನ್ ಎಲ್ಲ ಶಕ್ತಿ ಎಲ್ಲರೂ ಎಲ್ಲರು ಎಲ್ಲರೂ ಕೂಡ ಕಡೆಗಳನ್ನು ದೊಡ್ಡ ಈ ಮಗಳನ್ನು ಸ್ಪರ್ಧಿಸ್ತಾ ಇದ್ದಾರೆ ದೈವ ಶಕ್ತಿ ಮಗಳ ಹೊಳಗಡೆಗೆ ಯೇಸುವಿನ ಶಕ್ತಿ ಮಗಳ ಹೊಳಗಡೆಗೆ ಪಾವರ್ ಆಫ್ ಜೀಸಸ್ ಮುಂದೆ ಕರ್ಕೊಂಡು ಬನ್ನಿ ಮುಂದೆ ಕರ್ಕೊಂಡು ಬನ್ನಿ ಪಾವರ್ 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 ಇನ್ ದ ನೇಮ್ ಆಫ್ ಜೀಸಸ್ ಯೇಸುವಿನ ಶಕ್ತಿ ಮಗಳ ಹೊಳಗಡೆಗೆ ಕೈ ಬಿಡಿ ಕೈ ಬಿಡಿ ಕೈಬಿಡಿ ಯೇಸುವಿನ ಶಕ್ತಿ ಮಗಳ ಶ್ರೀ ಯೇಸುವಿನ ಶಕ್ತಿ ಮಗಳ ಹೊಳಗಡೆಗೆ ಕೈಮ ಶಕ್ತಿ ಮಗಳ ಒಳಗಡೆಗೆ ಇಲ್ಕೊಳ್ಳೆ ಯಾವ ಮಗಳನ್ನ ಯೇಸುವಿನ ಸ್ಪರ್ಶ ಮಗಳ ಒಳಗಡೆ ಈ ಪೋಷ ಎಲ್ಲರೂ ಎಲ್ಲರೂ ದೇವರ ಶಕ್ತಿ ಇಲ್ಲಿದೆ ಇ ಮಗಳಿಗೆ ಸ್ಪರ್ಶಿಸ್ತಾ ಇದ್ದಾರೆ ಎರಡು ಕರಗಳ ಮೇಲೆ ಎರಡು ಕರಗಳು ಏಸುವಲ್ಲಿ ಶಕ್ತಿ ನಿನ್ನ ಒಳಗಡೆ ಏಸು ನಿಮ್ಮನ್ನು ಮುಟ್ತಾ ಇದ್ದಾರೆ ಕಣ್ಮುಚ್ಚಿ ಕಣ್ಮುಚ್ಚಿ ಎರಡು ಕರಗಳನ್ನ ಮೇಲೆ ಕೆತ್ತಿ ಒಂದು ಸ್ಪರ್ಶ ಯೇಸುವಿನ ಸ್ಪರ್ಶ ಆ ಮಗಳನ್ನ ಹಿಡ್ಕೊಳ್ಳಿ ಒಂದು ದೈವ ಶಕ್ತಿ ಮಗಳ ಹೊಳಗಡೆಗೆ ದ ಪವರ್ ಆಫ್ ಜೀಸಸ್ ಒಂದು ದೈವ ಶಕ್ತಿ ಮಗಳ ಹೊಳಗಡೆಗೆ ರೇಸ್ಟೆಟ್ ಏಸು ನಿನ್ನ ಸೌಖ್ಯ ಮಾಡ್ತಾ ಇದ್ದಾರೆ ಸಹೋದರಿ ಏಸು ನಿನ್ನ ಇದ್ದಾರೆ ಒಂದು ದೈವ ಶಕ್ತಿ ಮಗಳ ಹೊಳಗಡೆಗೆ ಚಲಿಸಲಿ ಸಮಯ ದ ಪವರ್ ಆಫ್ ಜೀಸಸ್ ಹಿಡ್ಕೊಳ್ಳಿ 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 ಮಗಳನ್ನು ಹಿಡ್ಕೊಳ್ಳಿ ಯೇಸುವಿನ ಶಕ್ತಿ ಮಗಳ ಒಳಗಡೆ ಕರಗಳ ತೊಟ್ಟದೆ ಎಲ್ಲರೂ ದೈವ ಶಕ್ತಿ ಮಗಳ ಒಳಗಡೆಗೆ ಕಲಿಸಲು ಸಮಯು ಬೆಗೇರಿಸಲಾ ಏಸು ನಾಮದಲ್ಲಿ ಅದ್ಭುತ ಕಾರ್ಯಗಳು ಸಂಭವಿಸಲಿ ಸಮಯ ಏಸು ನಾಮದಲ್ಲಿ ಅದ್ಭುತ ಕಾರ್ಯಗಳು ಸಂಭವಿಸಲಿ ದ ನೇಮ್ ಆಫ್ ಜೀಸಸ್ ದೈವ ಶಕ್ತಿ ಮಗಳ ಒಳಗಡೆಗೆ ಕಾರ್ಯ ಮಾಡಿ ಜೀಸಸ್ ಯೇಸುವಿನ ಶಕ್ತಿ ಮಗನ ಹೊರಗಡೆ ಎರಡು கரಗಳ ಮೇಲೆಕ್ಕೆ ಎರಡು கரಗಳ ಮೇಲೆಕ್ಕೆ ಸಹೋದರ ದೈವ ಶಕ್ತಿ ಮಗನ ಹೊರಗಡೆ ಚಲಿಸಲೆ ಈ ಮಗನ ಹೊರಗಡೆ ಇರುವಂತ ಎಲ್ಲ ರೋಗ ರುಜಿನಗಳು ಏಸು ನಾಮದಲ್ಲಿ ಫಾದರ್ ಆಫ್ ದಿ ನೇಮ್ ಆಫ್ ಜೀಸಸ್ ಇಸುವೇ ನನ್ನ ಓ ಯೇಸುವೇ ಯೇಸುವೇ ಜೀವಾತಾಯತಾ ಯೇಸುವೇ ನನ್ನ ರಕ್ಷಕ ಯೇಸುವೇ

ಈ ಕುಟುಂಬದಿಂದ ಯಾರೋ ಬಂದಿದ್ದಾರೆ ಮುಂದೆ ಬನ್ನಿ ಸಮಯ ಹೂ ಕೇಮ್ ಫ್ರಮ್ ಹಿಸ್ ಫ್ಯಾಮಿಲಿ ಪ್ಲೀಸ್ ಕಮ್ ಫ್ರೆಂಡ್ಸ್ವಾಮಿ ಮಗನ ದೇಹದಲ್ಲಿರುವಂತಾರೆ ನಂಬುವುದಾದರೆ ಇಫ್ ಯು ವಾಂಟ್ ಟು ಸಿಂಗ್ ನೀವು ನೀವು ನಂಬುವುದಾದರೆ ಯು ಸೀ ದೇವರ ಮಹಿಮೆಯನ್ನು ದ ಆಫ್ ಈ ಕುಟುಂಬದಿಂದ ಯಾರು ಬಂದಿದ್ದಾರೆ ಮುಂದೆ ಬನ್ನಿ ಹೂ ಕೇಮ್ ಫ್ರಮ್ ಫ್ಯಾಮಿಲಿ ಪ್ಲೀಸ್ ಕಮ್ ಫ್ರೆಂಡ್ ಕಾಲಿಂಗ್ ಯು ಯು ಕರೀತಾ ಇದ್ದಾರೆ ಇದ್ದಾರೆ ಕಾಲಿಂಗ್ ಸರಿತಾ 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 ಕರಿತಾ ಇದಾರೆ ಸರಿ ಸರಿ ಸುನಿ ನನ್ನ ಕರಿತಾ ಇದಾರೆ ಸರಿ ಸುನೀತು ಒಂದೇ ಬನ್ನಿ ಬೇಗನೆ ಪ್ಲೀಸ್ ಕಮ್ ಫ್ರೆಂಡ್ ಏ ಸುನೇನನ್ನ ಕರೀತಾ ಇದ್ದಾರೆ ಇಸ್ ಕಾಲಿಂಗ್ ಯು ಅಸಾಧ್ಯವಾದದ್ದು ಯಾವ್ದು ಇಲ್ಲ ಇನ್ ಜೀಸಸ್ ನಥಿಂಗ್ ಇಸ್ ಇಂಪೋಸಿ ಅಸಾಧ್ಯವಾದದ್ದು ಯಾವ್ದು ಇಲ್ಲ ನಥಿಂಗ್ ಇಸ್ ಇಂಪೋಸಿ ನಮ್ಮ ನಮ್ಮ ಇಸ್ ಕಾಲಿಂಗ್ ಯೇಸು ಇನ್ ಆಫ್ ಅವರಿಗೆ ವಾಕಿಂಗ್ ಸ್ಟಿಕ್ ಅವಶ್ಯಕತೆ ಇಲ್ಲ ಇವರಿಗೆ ವಾಕಿಂಗ್ ಸ್ಟಿಕ್ ಅವಶ್ಯಕತೆ ಇಲ್ಲ ಫ್ರಾಮ್ ನವರ್ ಯಾರೆಲ್ಲ ಕುಂಟುಕೊಂಡು ಬಂದಿದ್ದೀರಾ ಇವತ್ತು ಎದ್ದು ನಡೀತೀರಾ ಹೂ ಆಲ ಕೇಮ್ ವಿತ್ ಡ್ರಿಂಗ್ ಲೆಗ್ಸ್ ಸೋ ನಾಮದಲ್ಲಿ ಅದ್ಭುತ ಇಲ್ಲಿ ಸಂಭವಿಸುತ್ತದೆ ಜೀಸಸ್ ವಿಲ್ ಹೀಲ್ ಯು ಯೇಸು ನಿನ್ನನ್ನು ಕರೀತಾ ಇದ್ದಾರೆ ಜೀಸಸ್ ಇಸ್ ಕಾಲಿಂಗ್ ಯು ಈಗ ನೀವು ನಂಬುವುದಾದರೆ ರೇಂದಲ ರಮಶಕಲೋರ ರಬಬ ಶಕಲೋರ ಥ್ಯಾಂಕ್ ಯು ಜೀಸಸ್ ಥ್ಯಾಂಕ್ ಯು ಫಾದರ್ ಥ್ಯಾಂಕ್ ಯು ಹೋಲಿ ಸ್ಪಿರिट ರೇ ಶಬಲೋ ರಬಬ ಶಕಲೋರ ಸುನಿ ಸುನಿತಾ ಸುನೀತಾ ಮತ್ತೊಂದು ವ್ಯಕ್ತಿ ಇದ್ದೀರ ಸರಿತಾ ಯೇಸು ನಾಮದಲ್ಲಿ ನಾನು ನಿನಗೆ ಕರಿತಾ ಇದ್ದೇನೆ ಈಗ ಈ ಸ್ವರವನ್ನು ಕೇಳಿಸಿಕೊಳ್ಳಲು ನೀವು ರೆಡಿ ಇದ್ದರೆ ಇಫ್ ಯು ವಾಂಟ್ ಲಿಸನ್ ದಿಸ್ ವಾಯ್ಸ್ ಆಫ್ ಗಾಡ್ ಯೇಸು ಅದ್ಭುತವನ್ನ ಮಾಡುವರಾಗಿದ್ದಾರೆ ಯೇಸು ಸ್ವಾಮಿ ಮಗನ ಕಾಲನ್ನ ಗುಣಪಡಿಸುವರಾಗಿದ್ದಾರೆ ಜೀಸಸ್ ಇಸ್ ಗೋಯಿಂಗ್ ಟು ಹೀಲ್ ಯೇಸು ಸ್ವಾಮಿ ಇವರ ಮಗನನ್ನ ಜೀಸಸ್ ಇಸ್ ಗೋಯಿಂಗ್ ಟು ಟಚ್ his son ಯೇಸು ಸ್ವಾಮಿ ಇವರನ್ನ ಇವರ ಮಗನನ್ನ ಯೇಸು ಕರೀತಾ ಇದ್ದಾರೆ ಜೀಸಸ್ ಇಸ್ ಕಾಲಿಂಗ್ ೀ ಅಂಡ್ his son ಯೇಸು ಸ್ವಾಮಿ ನಮ್ಮ ಮಧ್ಯದಲ್ಲಿ ಇದ್ದಾರೆ ಜೀಸಸ್ ಇಸ್ ಇನ್ ಫ್ರಂಟ್ ಆಫ್ us ಸರಿತಾ ಸರಿತಾ ಯೇಸು ನಿನ್ನನ್ನ ಕರೀತಾ ಇದ್ದಾರೆ ಜೀಸಸ್ ಇಸ್ ಕಾಲಿಂಗ್ ಯೂ ಲೋ Lavina, -e lavina, -e lavina. -e lavina. -e ಯೇಸು ನಿನ್ನನ್ನು ಕರೀತಾ ಇದ್ದಾರೆ ಲವೀನಾ ಯೇಸು ನಿನ್ನನ್ನು ಕರೀತಾ ಇದ್ದಾರೆ ಸಹೋದರ ಎರಡು ಕರಗಳನ್ನ ಮೇಲೆ ಕೆತ್ತಿ ಏಸು ನಿಮ್ಮನ್ನ ಸ್ಪರ್ಶಿಸ್ತಾ ಇದ್ದಾರೆ ಈಗ ಈ ಸಹೋದರನಿಗೋಸ್ಕರ ನಾವು ಪ್ರಾರ್ಥಿಸೋಣ ಈ ಸಹೋದರನಿಗೋಸ್ಕರ ನಾವು ಪ್ರಾರ್ಥಿಸೋಣ ಏಸು ನಾಮದಲ್ಲೇ ಈಗ ಈ ಮಗನ ಒಳಗಡೆಗೆ ಒಂದು ದೈವ ಶಕ್ತಿ ಚಲಿಸ್ತಾ ಇದೆ ಯೇಸುವಿನ ಅಭಿಷೇಕವನ್ನ ಇವರು ಹೊಂದಿಕೊಳ್ತಾ ಇದ್ದಾರೆ ಇನ್ ದ ನೇಮ್ ಆಫ್ ಜೀಸಸ್ ಯೇಸುವಿನ ಶಕ್ತಿ ಮಗನ ಒಳಗಡೆಗೆ ದ ಪವರ್ ಆಫ್ ಜೀಸಸ್ ಪವರ್ ಆಫ್ ಜೀಸಸ್ ಎರಡು ಕರಗಳನ್ನು ಚಾಚಿ ಇವರ ಕಡೆಗೆ ಏಸುವಿನ ಸ್ಪರ್ಶವನ್ನು ನೀವು ಅನುಭವಿಸ್ತಾ ಇದ್ದೀರಾ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ ರೀ ಬೋಶಾಕಲ್ಲವರ ದ ಪವರ್ ಆಫ್ ಜೀಸಸ್ ಹಾಲಲುಯ್ಯ ಆ ಮಗನನ್ನ ಹಿಡಿದುಕೊಳ್ಳೆ ಏಸುವಿನ ಸ್ಪರ್ಶವನ್ನು ಈ ಮಗನು ಹೊಂದುಕೊಳ್ತಾ ಇದ್ದಾರೆ ದೈವ ಶಕ್ತಿ ಮಗನ ಒಳಗಡೆಗೆ ಕೈ ಹಿಡಿಬಿಡಿ ಕೈ ಹಿಡಿಬಿಡಿ ಕೈ ಹಿಡಿಬಿಡಿ ಕೈ ಹಿಡಿಬಿಡಿ ಕೈ ಹಿಡಿಬಿಡಿ ಇನ್ನೇನು ನಿಂತ್ಕೊಳ್ಳಿ ದೇವರ ಶಕ್ತಿ ಮಗನ ಹೊಂದುಕೊಳ್ತಾ ಇದ್ದಾರೆ ದೇವರ ಶಕ್ತಿ ಮಗನ ಹೊಂದುಕೊಳ್ತಾ ಇದ್ದಾರೆ ಇವರ ಕಾಲಿನಲ್ಲಿರುವಂತಹ ಪೈನ್ ಏಸು ನಾಮದಲ್ಲಿ ಈ ಕ್ಷಣ ಬಿಡುಗಡೆ ಹೊಂದಿಕೊಳ್ತಾ ಇದೆ ದ

ಲವಿನ ಏಸು ಮುಡ್ತಾ ಇದ್ದಾರೆ ಮಗಳನ್ನ ಏಸು ಮುಡ್ತಾ ಇದ್ದಾರೆ ಏಸುವಿನ ಸ್ಪರ್ಶ ಈ ಆಲಯದಲ್ಲಿ ಏಸುವಿನ ಸ್ಪರ್ಶವನ್ನು ನೋಡಬೇಕು ಅಂತ ಯಾರು ಇದ್ರೆ ಮುಂದೆ ಮನೆ ಏಸು ಇವ ಮಗಳನ್ನ ಮುಡ್ತಾ ಇದ್ದಾರೆ ಒನ್ ಟೂ ಏಸು ನಾಮದಲ್ಲಿ ಒನ್

Bak şeye bak, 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 bak. ಯೇಸುವಿನ ಸ್ಪರ್ಶ ಈ ಮಗಳ ಹೊಳಗಡೆಗೆ ಪವರ್ ಆಫ್ ಜೀಸಸ್ ರೇಸ್ ಇನ್ ದ ನೇಮ್ ಆಫ್ ಜೀಸಸ್ ಪವರ್ ಆಫ್ ಜೀಸಸ್ ಥ್ಯಾಂಕ್ ಯು ಜೀಸಸ್ ಥ್ಯಾಂಕ್ ಯು ಫಾದರ್ ಒಂದು ಅಭಿಷೇಕ ಅಭಿಷೇಕ ಮಗಳ ಹೊಳಗಡೆಗೆ ದೈವ ಅಭಿಷೇಕ ಮಗಳ ಹೊಳಗಡೆಗೆ ಎಂಟು ವರ್ಷದಿಂದ ಈ ಮಗಳಿಗೆ ಒಂದು ಸಮಸ್ಯೆ ಕಾಡ್ತಾ ಇದೆ ಯೇಸು ನಾಮದಲ್ಲಿ ಬಿಡುಗಡೆ ಹೊಂದಿಕೊಳ್ತಾ ಇದೆ ಮಗಳು ಯೇಸು ನಾಮದಲ್ಲಿ ಯೇಸು ನಾಮದಲ್ಲಿ ಮಗಳಿಂದ ಕಮೌಡ್ ಇನ್ ನೇಮ್ ಆಫ್ ಜೀಸಸ್ ದ ಪವರ್ ಆಫ್ ಜೀಸಸ್ ಎರಡು ಕರಗಳನ್ನ ಚಾಚುತ್ತಾ ಎಲ್ಲರೂ ಈ ಮಗಳಿಗೂ ಅದಕ್ಕೋಸ್ಕರ ಪ್ರಾರ್ಥನೆ ಮಾಡಿ ಎಂಟು ವರ್ಷದಿಂದ ಎಂಟು ವರ್ಷದಿಂದ ಮಗಳಿಗೆ ಒಂದು ಸಮಸ್ಯೆ ಏಸು ನಾಮದಲ್ಲಿ ಬಿಡುಗಡೆ ಒಂದು ಕೊಡ್ತಾ ಇದೆ ಏಸು ನಾಮದಲ್ಲಿ ಕಮೌಟ್ ಇನ್ ದ ನೇಮ್ ಆಫ್ ಜೀಸಸ್ ಏಸು ನಾಮದಲ್ಲಿ ಆಜ್ಞೆ ಮಾಡ್ತಾ ಇದ್ದೇನೆ ಏಸು ನಾಮದಲ್ಲಿ ಆಜ್ಞೆ ಮಾಡ್ತಾ ಇದ್ದೇನೆ ಯೇಸು ನಾಮದಲ್ಲಿ ಆಜ್ಞೆ ಮಾಡ್ತಾ ಇದ್ದೇನೆ ಬಿಡುಗಡೆ ಒಂದು ಕಾವ್ ಬಿಡುಗಡೆ ಒಂದು ಕಾವ್ ಯೇಸುವಿನ ಶಕ್ತಿ ಮಗಳ ಒಳಗಡೆಗೆ ಯೇಸುವಿನ ಶಕ್ತಿ ಮಗಳ ಒಳಗಡೆಗಡೆ ಲೆಟ್ ದ ಪವರ್ ಆಫ್ ಬಿಡುಗಡೆ ಒಂದು ಇವತ್ತು ಕೊನೆಯ ಸಮಯ ಇದು ಕೊನೆಯ ಸಮಯ ಇದು ಕೊನೆಯ ಸಮಯ ಇದು ಕೊನೆಯ ಸಮಯ ಐದು ಐದು ಕೌಂಟ್ ಮಾಡ್ತೀನಿ ಐದು ಎಣಸ್ತೀನಿ ಒನ್ ಈಸ್ ಗೋಯಿಂಗ್ ಟು ಕೌಂಟ್ ಫೈ ನಂಬರ್ ಓಹ್ ಮಗಳ ಒಳಗಡೆಗೆ ವಾಸ ಮಾಡಲು ನಿನಗೆ ಅಧಿಕಾರ ಇಲ್ಲ ಮಗಳ ಒಳಗಡೆಗೆ ವಾಸ ಮಾಡಲು ಅಧಿಕಾರ ಇಲ್ಲ ಯು ಹಾವ್ ಲಿವ್ ಇನ್ ಅಧಿಕಾರ ಇಲ್ಲ ಯು ಹಾವ್ ನೋ ರೈಟ್ ಒಂದು ಕೌಲ್ಡ್ ಪೀಡೆ ಕಡೆ ಒಂದು ಕೌಟ್ ಆಫ್ ಚೀಸ್ ಪವರ್ ಆಫ್ ಚೀಸ್ ಪವರ್ ಆಫ್ ಚೀಸ್ ಪವರ್ ಆಫ್ ಚೀಸ್ ಇದು ಕೊನೆಯ ಸಮಯ ದಿಸ್ ಇದು ಕೊನೆಯ ಸಮಯ ದಿಸ್ ಲಾಸ್ಟ್ ದೇವರ ಆತ್ಮ प्रसन्न He, the presence of god is moving us a black white dot dot Who is that, like... that black and white top jesus is touching you ಯೇಸು ನಿನ್ನನ್ನು ಮುಟ್ಟುತ್ತಾ ಇದ್ದಾರೆ ಸಹೋದರೇ ಜೀಸಸ್ ಇಸ್ ಟಚಿಂಗ್ ಯು ಸಿಸ್ಟರ್ ಯೇಸು ನಿನ್ನನ್ನು ಮುಟ್ಟುತ್ತಾ ಇದ್ದಾರೆ ಜೀಸಸ್ ಇಸ್ ಟಚಿಂಗ್ ಯು ಸಿಸ್ಟರ್ ಯೇಸು ನಿನ್ನನ್ನು ಸ್ಪರ್ಶಿಸುತ್ತಾ ಇದ್ದಾರೆ ಜೀಸಸ್ ಇಸ್ ಟಚಿಂಗ್ ಯು ಒಂದು ಅಭಿಷೇಕ ಯಾವಣದಲ್ಲಿ ಇದೆ ಯು ಆರ್ ಗೆಟಿಂಗ್ ಸಮ್ ಅನಾಯಿಂಟ್ಮೆಂಟ್ ಇವತ್ತು ನೀವು ನಂಬುವುದಾದರೆ ಇಫ್ ಯು ಬಿಲೀವ್ ಯೇಸುವನ್ನ ನೀವು ಕಾಣ್ತೀರಾ ಯು ಕ್ಯಾನ್ ಸೀ ಜೀಸಸ್ ಯೇಸುವನ್ನ ನೀವು ಕಾಣ್ತೀರಾ ಯು ಕ್ಯಾನ್ ಸೀ ಜೀಸಸ್ ಲವೀನಾ ಲವೀನಾ ಇಲ್ಲಿ ಇಬ್ಬರು ನಬಿಲ್ನ ಇದ್ದಾರೆ ಯು ಆರ್ ಓನ್ಲಿ ಟು ಲವೀನಾ ಯಾರಿಗೆ ಮಗಳಿದ್ದಾಳೆ ಮಗಳು

ಸಹೋದರಿ ಲವಿನಾ ಪ್ಲೀಸ್ ದೇವರ ಆತ್ಮ ನನ್ನ ಮೇಲಿದೆ ರಿಪೀಟ್ ದೇವರ ಆತ್ಮ ನನ್ನ ಮೇಲಿದೆ ದೇವರಾತ್ಮ ನನ್ನ ಮೇಲಿದೆ ದೇವರ ಆತ್ಮ ನನ್ನ ಮೇಲಿದೆ ದೇವರ ಆತ್ಮ ನನ್ನ ಮೇಲಿದೆ ದೇವರ ಆತ್ಮ ನನ್ನ ಮೇಲಿದೆ ದೇವರ ಆತ್ಮ ನನ್ನ ಮೇಲಿದೆ ದೇವರಾತ್ಮ ನನ್ನ ಮೇಲಿದೆ ಏಸು ನನ್ನನ್ನು ಸೃಷ್ಟಿಸ್ತಾ ಇದ್ದಾರೆ ಯೇಸು ನನ್ನನ್ನು ಸೃಷ್ಟಿಸ್ತಾ ಇದ್ದಾರೆ ಏಸು ನನ್ನನ್ನು ಸೃಷ್ಟಿಸ್ತಾ ಇದ್ದಾರೆ ಏಸು ಸೃಷ್ಟಿಸ್ತಾ ಇದ್ದೀರಾ ಯೇಸು ಸ್ಪರ್ಶಿಸ್ತಾ ಇದೆ ಬಿಡುಗಡೆ ಆಗ್ತಾ ಇದೆ ಪವರ್ ಆಫ್ ಜೀಸಸ್ ಯೇಸುವಿನ ಶಕ್ತಿ ಮಗಳ ಒಳಗಡೆಗೆ ರೇಸುಗಳ ನೇಮ್ ಆಫ್ ಜೀಸಸ್ ಕಿಡಿಕೊಳ್ಳಿ ಮಗಳನ್ನ ಯೇಸುವಿನ ಸ್ಪರ್ಶ ಪವರ್ ಆಫ್ ಜೀಸಸ್ ಪವರ್ ಆಫ್ ಜೀಸಸ್ ಪವರ್ ಆಫ್ ಜೀಸಸ್ ರಿಂದಲರ ಮಶಿ ಕೊಲ್ಲರ ರಿಸಿವೆಟ್ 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 ಬಿಡುಗಡೆ ಒಂದು ಕೋ ಬಿಡುಗಡೆ ಒಂದು ಕೋ ಬಿಡುಗಡೆ ಒಂದು ಕೋ ಸಮಯ ಏಸು ನಾಮದಲ್ಲಿ ಬಿಡುಗಡೆ ಒಂದು ಕೋ ಎಲ್ಲರೂ ಪ್ರಾರ್ಥನೆ ಮಾಡಿ ಸಮಯ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ ಪವರ್ ಆಫ್ ಜೀಸಸ್ ಏಸು ನಾಮದಲ್ಲಿ ಬಿಡುಗಡೆ ಒಂದು ಕೊಳ್ಳಿ ಸಮಯ ಬಿಡುಗಡೆ ಒಂದು ಕೊಳ್ಳಿ ಸಮಯ ಬಿಡುಗಡೆ ಒಂದು ಕೊಳ್ಳಿ ಬಿಡುಗಡೆ ಒಂದು ಕೋ ಬಿಡುಗಡೆ ಒಂದು ಕೋ ಬಿಡುಗಡೆ ಬಿಡುಗಡೆ ಕಮೌಟ್ ಕಮೌಟ್ ಇನ್ ದ ನೇಮ್ ಆಫ್ ಜೀಸಸ್ ಬಿಡುಗಡೆ ಬಿಡುಗಡೆ ಪವರ್ ಪವರ್ ಇಸ್ ರಿಸಿವೆಟ್ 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 ಪವರ್ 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 ಆಫ್ ಪವರ್ ಆಫ್ ಜೀಸಸ್ ಬಿಟ್ ಇವತ್ತು ನಿನ್ನ ಕಣ್ಣೀರು ಕೊನೆ ಎಂಬುದಾಗೆ ನಿನ್ನ ಕಣ್ಣೀರು